ಬರ್ರಿ, ಇಲ್ಲ ಮನೆ ಬಾಗಿಲು
ಕೈ
ರೈತರು ರೈತರು
ಹಾಕು ಹಾಕು, ಇನ್ನೊಂದು ಸ್ವಲ್ಪ ಹಾಕು.
Name name.
ಏ ಜಯರಾಮ.
ಏಯ್.
ಬರ್ತೇನೆ, ಮುಂದಕ್ಕೆ ಹೋಗ್ತೀನಿ.
ಬೇಡ. ಕಟ್ ಮಾಡ್ಬಿಡು.
ಅಶೋಕ.
ಪ್ರೇಮ್.
ಲೈಟ್ ಲೈಟ್ ಬಿಡುವ.
ಈಗ.
ಬೀಗ ಇದಕ್ಕೆ
ಒಳಗಡೆ ಇಳಿದ್ಬಿಟ್ಟು ಹೊಡೆದಾಕ ಬೀಗ ಹೊಡೆದ್ಬಿಟ್ಟು ಕಳ್ಸಪ್ಪ. ನೀವು ಸಿಬ್ಬಂದಿ ಅಲ್ರಿ? ಏ ಮೇಡಮ್, ನೀವು ಒಂಚೂರು ಟೇಪಿಂದ ಆಚೆ ಕಳ್ಸ್ರಿ.
ಬಸವರಾಜು ಇವ್ರೆ, ನಡ್ರಿ, ಎಲ್ಲ ಹೊರಗೆ ನಡ್ರಿ, ನಡ್ರಿ, ಎಲ್ಲ ಹೊರಗೆ ನಡ್ರಿ, ನಡ್ರಿ ನಡ್ರಿ ಬೇಗ.
ಸಾಹೇಬ್ರು ಬಂದ್ರೆ ಬಂದು ಗಲಾಟೆ ಮಾಡ್ತಾರೆ. ಟೇಪಿಂದ ಆಚೆ ಕಳ್ಸಿ.
ಈ ಕಡೆ ಬರಲಿ, ಮತ್ತೆ ಹಿಂದೆ ಹಿಡ್ದು ಬಾರ ಈ ಕಡೆ ಬರ. ನೀನ್ ನಾಯಿನ ಓಡಾಡಕ್ ಕಲ್ಸು.
ಆದರ್ಶ ನಗರ.
ಕಟ್ಟಿಗೆ ಯಾರ್ದು?
ಸರ್.
ಬೇರೆ ಯಾರಿಗೋ ಕೊಟ್ಟಿದ್ದಾರೆ.
ಒಳಗೆ
ನಾವೆಲ್ಲ ಬಂದು ಹೋಗಿದ್ದೀವಿ. ಬಂದು ಎಲ್ಲ ಸುಮ್ಮನೆ ನೋಡ್ಕೊಂಡು ಹೋದ್ವಿ ನೋಡಿ.
ಒಳಗಂದ್ರೆ ಲಾಕ್ ಆಗಿದೆ. ಇವತ್ತು ಓಪನ್ ಆಯ್ತು.
ಪೊಲೀಸ್ನವ್ರು ಅವತ್ತು ಏನಂದ್ರು, ಇನ್ನೊಂದ್ಸರಿ ಏನಾರು ಬಂದರೆ ವಾಸನೆ ಬಂದರೆ ಅಂತಂದ್ರು. ಆಯ್ತು.
ಸೆಂಟ್ರ್.
ನನ್ ಬಿಡಿಯಪ್ಪ, ಯಾರು ಪಿ ಎಸ್ ಐಗೆ ನೀವು ಬಿಟ್ಬಿಟ್ಟು ಪೊಲೀಸ್ ತಂದ್ಬಿಡಿ. ಮತ್ತೆ ಊರವರು ಯಾರೋ ಇದ್ದಾರೆ, ಅವ್ರಿಗೆ ಕರ್ಕೊಂಡು ಎಲ್ಲಿಗ ಪೊಲೀಸ್ ಹಾಕಿದ್ರಿ.
ಎಂ ಕೆ ಟಿ ಅವರು ಅಶ್ವಥ್ ಇದ್ದಾರೆ.
ಇದು
ಸ್ಟೆಪ್ಸ್ ಇದೆ ಸಮಸ್ಯೆ.
ಏ
ಸ್ಟಾರ್ಟಿಂಗ್ ಸ್ಟೆಪ್ಸ್ ಇದೆ ಈಗೇನು ಬಾ ನೋವು.
ಏ ವರ್ಷ ಬರಲ್ಲ.
ಏ
ಆರು ವರ್ಷ ಆಯ್ತಂತ ನೋಡಾಗಿ.
ಸರ್ ಸರ್ ನೀವು ಆ ಕಡೆ ಹೋಗಿ ಸರ್.
ಏ ಮೊಬೈಲ್ ತೆಗೀರಿ. ಇನ್ನೊಂದು ಬಂತು ನೋಡು.
ಒಂದ್ ನಿಮಿಷ ತಾಳ, ಅರ್ಜೆಂಟ್ ಮಾಡ್ಬಿಡ್ರಿ ತಾಳ.
ಇದೇನೋ ಮಾರ್ರೆ ಬಾಡಿ ಇಷ್ಟು ಹಿಂಗೈತೆ.
ದಯವಿಟ್ಟು ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ.
ಇಬ್ಬರು ಅಣ್ಣ ತಮ್ಮಗಳು, ಹೊನ್ನಪ್ಪ ಕೃಷ್ಣಪ್ಪ ದೊಡ್ಡವರು, ಹೊನ್ನಪ್ಪ ಚಿಕ್ಕವರು.
ಹ್ಮ್ ಹ್ಮ್
ಅವರು ನಾವಿಬ್ಬರು ಯಾವಾಗಲೂ ಜೊತೆಗೆ ಓದ್ತಿದ್ವಿ.
ಹ್ಮ್
ಓದ್ತಿದ್ರೆ ನಾನು ಬಿಟ್ಬಿಟ್ಟೆ ಸ್ಕೂಲು.
ಹ್ಮ್
ಅವನು ಓದ್ದ, ಇಂಜಿನಿಯರ್ ಆದ, ಆಗಿಬಿಟ್ಟು ಚೆನ್ನಾಗಿ ಇದ್ವಾಗಿ ಇದಾಗಿದ್ದ ಪಾಪ.
ಹ್ಮ್ ಹ್ಮ್
ಅದೇನಾಯ್ತೇನೋ ಈ ಥರ ಆಗಿದೆ.
ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಅವ್ರಿಗೆ ನೋಡಿದೆ?
ನೋಡಿದೆ ಈಗ ಐದು ವರ್ಷ ಆಗೈತೆ ನೋಡ್ರಿ. ನಾನು ನೋಡಿ ನಾನು ಬಂದರೆ ಒಂದು ಇದು ನೋಡ್ದಂಗೆ ನೋಡೋನು ನಾನು.
ಹ್ಮ್ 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 ನೀವು ಬರ್ತಿದ್ರ ಅವ್ರ ಮನೆಗೆ?
ಹ್ಞೂ, ಅವರು ಯಾವಾಗ ಫೋನ್ ನಂಬರು ಏನು ಕೊಡಬೇಕಾದ್ರು
ಹ್ಮ್ ಹ್ಮ್
ಬರಲಿಲ್ಲ.
ಹ್ಮ್
ಅವ್ರು ಎಷ್ಟು ಜನ ಮಕ್ಕಳು?
ಒಬ್ಬನೇ ಗಂಡು ಮಗ,
ಹಾಂ
ಹ್ಮ್
ನಾಲ್ಕು ಜನ ಹೆಣ್ಮಕ್ಳು.
ಹಾಂ
ಹೆಣ್ಮಕ್ಳು ತೀರೋಗಿದ್ದಾರೆ.
ಅಷ್ಟು ಜನ ತೀರೋಗಿದ್ದಾರೆ.
ಹ್ಞೂ, ಅಷ್ಟೇ.
ಹ್ಮ್
ಇವರೊಬ್ಬರು ಮಾತ್ರ ಬದುಕಿದ್ರು.
ಹ್ಞೂ,
ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ರು?
ಅವರಿಗೆ ಆರು ಜನ ಇದ್ದರು, ನಾಲ್ಕು ಜನ ಮಕ್ಕಳು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅದರಾಗೆ ಒಬ್ಬನು ಇಲ್ಲಿ ಇದಾಗಿದ್ದ ಡಾಕ್ಟ್ರ್, ಅವನು ತೀರೋಗಿದ್ದ.
ಹ್ಞೂ
ಅವನು ತೀರೋದ್ಮೇಲೆ ಈ ಇಬ್ಬರು ಮಕ್ಕಳಿದ್ದರು, ಇಬ್ಬರು ಒಂದು ಹೆಣ್ಣು ಹುಡುಗಿ, ಇಬ್ಬರು ಗಂಡು ಮಕ್ಕಳು. ಅವರು ಇವಾಗ ತೀರೋದ್ರು.
ಡಾಕ್ಟ್ರ್ ಹೆಸರು ಏನು? ಅವ್ರು ಯಾವಾಗ
ಮಂಜುನಾಥ್ ರೆಡ್ಡಿ ಡಾಕ್ಟ್ರ್.
ಯಾವಾಗ ಡೆತ್ ಆದ್ರು ಅವರು?
ಅವ್ರು ಡೆತ್ತಾಗಿ ಅವ್ರು ಅಲ್ಲೇ ಹತ್ತು ವರ್ಷದ ಮೇಲೆ ಅವ್ನು ಡಾಕ್ಟ್ರ್ ಆಗಿದ್ರು.
ಏನಾಯ್ತು? ಅಲ್ಲ, ಅವ್ರಿಗೆ ಏನಾಗಿತ್ತು?
ಏ ಕಾಲು ಮುರಿದು ಏನೋ ಇದಾಗಿ ಇದಾಗಿ ಹೋದ್ರು.
ಇವರು ಇನ್ನು ಉಳಿದವ್ರು ಏನೇನಾಗಿದ್ರು?
ಇನ್ನುಳಿದವರು ಒಬ್ಬನ ಇಂಜಿನಿಯರು, ಒಬ್ಬನ ವ್ಯವಸಾಯ ಮಾಡಿಸ್ತಿದ್ರು.
ಮಗಳು?
ನರೇಂದ್ರ ನಾನು ಇಂಜಿನಿಯರು, ಒಬ್ಬನ ವ್ಯವಸಾಯ ಮಾಡಿಸ್ತಿದ್ರು.
ಹ್ಞೂ ಮಗಳು?
ಮಗಳು ಮನೆಗೆ ಇದ್ಲು.
ಏನೇನಾದರೂ ಹೆಲ್ತ್ ಇಶ್ಯೂಸ್ ಇತ್ತ ಅವ್ರಿಗೆ? ಏನಾದ್ರು ಆರೋಗ್ಯ ತೊಂದರೆ ಇತ್ತಾ?
ಎಲ್ ಎಲ್ಲ ಚೆನ್ನಾಗಿತ್ತು. ಆ ಜಗನ್ನಾಥ ರೆಡ್ಡಿಗೆ ಒಂದು ಸ್ವಲ್ಪ ಇದಾಗಿ ಹೆಲ್ತ್ ಇದಾಗಿ ಅಷ್ಟೇ, ಇನ್ನೇನಿಲ್ಲ.
ಈಗ ಊರಲ್ಲಿ ಐವತ್ತು ಎಕರೆ ಜಮೀನು ಇತ್ತಂತಲ್ಲ, ಏನು ಮಾಡಿದ್ರು?
ಈ ಇತ್ತಂತಂದ್ರೆ ಅದು ಏನು ಮಾಡಿದ್ದಾರೆ, ಒಂದು ಇಪ್ಪತ್ನಾಲ್ಕು ಎಕರೆ ಮಾರಿದ್ದಾರೆ.
ಇಲ್ಲ,
ಅದೇನೋ ಕ ಇದಾಗಿಬಿಟ್ಟೆ.
ಯಾರ್ದು?
ಇನ್ನು ಇನ್ನು ಹದಿನೈದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಅದು ಇನ್ನು ಶೆಟ್ಟಿ ರಾಘವೇಂದ್ರ ಅದಂತ ಫಾರ್ಮರ್ ಐತಲ್ಲ, ಅವ್ರು ತಗೊಂಡಿದ್ದಾರೆ.
ಹ್ಮ್
ತಗೊಬಿಟ್ಟು ಅವ್ನು ದುಡ್ಡು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸುಮ್ಮನೆ ಹೆಸ್ರಿಗೂ ಮಾಡಿಲ್ಲ ಅವ್ರು, ಸುಮ್ಮನೆ ಅದು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಅದ್ರಾಗ ಅದೇನಾಗ್ತೈತೋ ಮುಂದೆ ನೋಡ್ಬೇಕು.
ಈ ಜಮೀನು ಎಷ್ಟಿದೆ ಉಳಿದಿದೆ ಅವರಿಗೆ?
ಇವಾಗ ಅದೇ ಹತ್ತೊಂಬತ್ತು ಎಕರೆ, ಹದಿನೈದು ಹದಿನೈದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ.
ಹದಿನಾರು ಎಕರೆ.
ಎಲ್ಲಿರೋದು ಆ ಜಮೀನು?
ಈಗ ಏನು ದೊಡ್ಡ ಸಿದ್ದಾಳೆ ಪಕ್ಕಕ್ಕೆ ಐತೆ.
ಅದು ಊರ ಪಕ್ಕದಾಗೆ, ಪಕ್ಕಕ್ಕೆ.
ಹಾಂ,
ಈಗ ಏನಾಗಿರ್ಬೋದು ಅಂತೀರಿ ನೀವು?
ನಾವು ಏನು ಹೇಳೋಕ್ಕಾಗಲ್ಲ ಸರ್ ಅದನ್ನು.
ನಿಮಗೆ ಯಾವಾಗ ಗೊತ್ತಾಯ್ತು ಇದು ವಿಷಯ?
ನಮಗೆ ರಾತ್ರಿ ಹತ್ತು ಗಂಟೆಗೆ ಗೊತ್ತು
ಹ್ಞೂ, ಏನಂತ ಹೇಳಿದ್ರು?
ಅದೇ ಈ ಥರ ಆಗೈತೆ ಅಂತಂದು ಹೇಳಿದರು. ಅದಕ್ಕೆ ಇವಾಗ
ನಿಮ್ಮ ಹೆಸರು?
ಅಂದರೆ ಜನರ ಜೊತೆಗೆ ಸಂಪರ್ಕ ಇದ್ರೆ ಅವರು ಮಾತಾಡ್ಸೋದು ಕತೆ,
ಇದ್ದರು ಇದ್ದರು ಎಲ್ಲರ ಜೊತೆ ಚೆನ್ನಾಗಿರ್ತಿದ್ರು, ಮಾತಾಡ್ಸೋದು ಎಲ್ಲ ಮಾಡ್ತಿದ್ರು.
ಮನೆಗೆ ಬಂದಾರನ್ನ ಮಾತಾಡ್ಸೋದು ಅದು. ಹಾಂ, ಆದ್ರೆ ಇಷ್ಟು ವರ್ಷಗಳ ಕಾಲ ಅವರು ಸತ್ತೋಗಿದಾರ ಆದ್ಮೇಲೂ ಕೂಡ ಯಾಕೆ ಗೊತ್ತಾಗಿಲ್ಲ?
ಯಾರಿಗೂ ಅವರು ಒಬ್ರು ಕಡೆಗೆ ಬಂದಿಲ್ಲ ಸರ್, ಒಳಗೆ ಎಲ್ಲ ಇದಾಗಿಬಿಟ್ಟಿದ್ರು.
ಹ್ಞೂ
ಅದಕ್ಕೆ ಯಾರಿಗೂ ಗೊತ್ತಾಗ ಕೋವಿಡ್ ಇಲ್ಲ ಸರ್,
ಏನು ಕೋವಿಡ್ ಆಗಿ ಆಗಿರ್ಬೋದಾ? ಅಲ್ಲ, ಮೊದಲು ಮೂರು ವರ್ಷದಿಂದ ಕೋವಿಡ್ ಇತ್ತಲ್ಲ, ಅವಾಗ ಏನಾದ್ರು?
ಆವಾಗ ಆಗಿಲ್ಲ ಸರ್. ಅದಕ್ಕೂ ಮುಂಚೆ ಒಂದು ಸಾರಿ ವಾಸನೆ ಬರ್ತದಂತ ಇದಾಗಿದ್ರು, ತೆಗೆದಿದ್ರು.
ಹಾಂ,
ಆವಾಗ ಯಾರು ವಾರಸ್ದಾರ್ ಬರಲಿಲ್ಲ ಅಂತ ಅದಕ್ಕೆ ಅವರು ಹಂಗೆ ಇದು ಮಾಡಿ ಪೊಲೀಸರು ಆವಾಗ ಆಗಿತ್ತು.
ನಿಮ್ಮ ಹೆಸರು?
ತಿಮ್ಮಾರೆಡ್ಡಿ, ನಾಡಿಗೆ ತಿಮ್ಮಾರೆಡ್ಡಿ.
ಓಕೆ.
ಬಟ್ ಅದರ್ವೈಸ್ ನಮಗೆ ಇದರಲ್ಲಿ ಏನು ಡೀಟೇಲ್ ಇಲ್ಲ.
ಅಲ್ಲ, ನೀವೀಗ ಏನು ವಿಸಿಟ್ ಮಾಡಿ ನೋಡಿದ್ರಲ್ಲ ಸರ್, ಮತ್ತೆ ನಿಮ್ ಗಮನಕ್ಕೆ ಏನು ಬಂತು?
ಅಲ್ಲ, ಎಷ್ಟು ಎಷ್ಟು ಅಸ್ಥಿ ಪಂಜರ ಸಿಕ್ಕಿದೆ ಏನೋ ಅಂತ ಅರ್ಥ ಆದ್ರೆ.
ಕಂಪ್ಲೇಂಟ್ ಏನಾಗಿದೆ?
ಇಲ್ಲ, ಏನು ನಾವು ಅದರ ಸದ್ಯಕ್ಕೆ ಬರೀ ಸ್ಕೆಲಿಟನ್ ಮಾತ್ರ ನೋಡಿದ್ವಿ. ಒಳಗಡೆ ಭಾಳ ಸ್ಮೆಲ್ ಇದೆ. ಸೊ ಉಳಿದಾಡ ನಾವು ಎಫ್ ಎಸ್ ಎಲ್ ಟೀಮ್ನವರು ಇನ್ನೂ ಚೆಕ್ ಮಾಡ್ತಾ ಇದ್ದಾರೆ, ಯಾವುದು ಬಾಟಲ್ಸ್ ಎಲ್ಲ ಏನೋ ಸಿಗುತ್ತಾ ಅಂತ. ನಾವು ಇನ್ನೂ ಇನ್ನೊಂದು ತ್ರೀ ಅವರ್ಸ್ ನಮ್ಮದಿದೆ, ಅದನ್ನು ಚೆಕ್ ಮಾಡಿದ್ವಿ. ಆಮೇಲೆ ಡಾಕ್ಟರ್ ಕೂಡ ಇಲ್ಲಿ ಕರೆಸ್ತಾ ಇದ್ದೀವಿ. ಕರೆಸ್ಬಿಟ್ಟು ಅವರಿಂದ ಒಂದು ಒಪಿನಿಯನ್ ತಗೊಳ್ತೀವಿ, ಹೇಗೆ ಆಗಿರಬಹುದು ಅದು ಏನು ಅಂತ ಹೇಳಿ. ಆದ ನಂತರದ then we will proceed.
ಎಷ್ಟು ಸಿಕ್ಕಿದೆ ಸರ್?
ಸದ್ಯಕ್ಕೆ ಐದಿದೆ, ಎಲ್ಲ ದೊಡ್ಡವರೇ ಇದ್ದಾರೆ, ಮಕ್ಕಳು ಯಾರೂ ಇಲ್ಲ.
ಫೋನ್ ನಂಬರ್ ಇಲ್ಲ, ಫೋನ್ ಮಾಡಿ.
ಯಾ, ಪರವಾಗಿಲ್ಲ, ಹಂಗೆ ತಗೊಳ್ಳಿ.
ಇದನ್ನ ಎಷ್ಟು ಹೇಳಿ ಹೇಳಿದ.
ಆಯ್ತು.
Thank you sir.